Samaya News ಸ್ವಾಗತ. ನಾನು ಮಾರುತಿ ಪಾವಗಡ. Samaya News ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಫಾಲೋ ಮಾಡಿ. ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇರುವಂತಹ ಒಂದು ವಿಚಾರ, ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣದ ನಟ ಅಲ್ಲು ಅರ್ಜುನ್ ಸಿನಿಮಾ ರೀತಿಯಲ್ಲಿ ಜೈಲಿನಿಂದ ಪಾರಾಗಿದ್ದು ಏಕೆ, ಯಾವ ರೀತಿಯಾಗಿ ಅವರು ಪಾರಾದರು, ಹಾಗಾದರೆ ಪೊಲೀಸರು ಮಾಡಿದ ತಪ್ಪೇನು, ಪೊಲೀಸರು ದಾಖಲು ಮಾಡಿದಂತಹ FIR ಅಲ್ಲಿ ಏನೆಲ್ಲ ಲೋಪದೋಷಗಳು ಇದ್ವು, ಹೈಕೋರ್ಟ್ ಜಾಮೀನು ಕೊಡುವಂತಹ ಒಂದು ಸಂದರ್ಭದಲ್ಲಿ, ಮಧ್ಯಂತರ ಜಾಮೀನು ಕೊಡುವಂತಹ ಒಂದು ಸಂದರ್ಭದಲ್ಲಿ ಅಲ್ಲು ಅರ್ಜುನ್ಗೆ ಯಾಕೆ ವಿನಾಯಿತಿ ಕೊಡ್ತು, ಅಲ್ಲು ಅರ್ಜುನ್ ಕೂಡ ಸಾಮಾನ್ಯ ಪ್ರಜೆ ಅಂತ ಹೇಳಿದ್ದು ಯಾಕೆ, ಈ ಎಲ್ಲ ಪ್ರಶ್ನೆಗಳು ಕೂಡ ಉತ್ತರ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಇಡೀ ದೇಶಾದ್ಯಂತ ಚರ್ಚೆ ಆಗುವಂಥದ್ದು, ಆಗಾಗ್ಗೆ ಚರ್ಚೆ ಆಗೋದು ಸಂವಿಧಾನ ಉಳಿಸ್ಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು, ಸಂವಿಧಾನಕ್ಕೆ ಸಮಸ್ಯೆ ಆಗ್ತಾ ಇದೆ ಅನ್ನುವಂತಹ ಒಂದು ಪ್ರಶ್ನೆಗಳು ಆಗಾಗ್ಗೆ ಕೇಳ್ತಾಳೆ ಬರ್ತವೆ. ನಿನ್ನೆಯ ಪ್ರಕರಣದಲ್ಲೂ ಕೂಡ ಅಲ್ಲು ಅರ್ಜುನ್ ಬಂಧನ ಮಾಡಿದಂಥ ಪ್ರಕರಣದಲ್ಲೂ ಕೂಡ ಸಂವಿಧಾನವನ್ನು ಉಳಿಸುವಂಥ ಒಂದು ಕೆಲಸ ಹೈಕೋರ್ಟ್ ಮಾಡಬೇಕು ಅನ್ನುವಂಥ ಒಂದು ವಾದವನ್ನ ಅಲ್ಲು ಅರ್ಜುನ್ ಪರ ವಕೀಲರು ಮಂಡನೆ ಮಾಡಿದರು. ಹಾಗಾದ್ರೆ ಅಲ್ಲು ಅರ್ಜುನ್ಗೆ ಜಾಮೀನು ಕೊಟ್ಟ ತಕ್ಷಣ ಸಂವಿಧಾನ ಉಳಿತಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ಇದೆಲ್ಲದಕ್ಕೂ ಮೊದಲು ಯಾವ ಕಾರಣಕ್ಕೆ ಅಲ್ಲು ಅರ್ಜುನ್ ವಿರುದ್ಧ FIR ದಾಖಲಾಗಿತ್ತು ಅನ್ನುವಂಥದ್ದನ್ನು ಸೂಕ್ಷ್ಮವಾಗಿ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. Allu Arjun Pushpa 2 release ಆಗುತ್ತೆ. ರಿಲೀಸ್ ಆಗುವಂಥ ಮುಂಜಾನೆ ಸಮಯದಲ್ಲೇ ಥಿಯೇಟರ್ಗೆ ಹೋಗ್ತಾರೆ. ಥಿಯೇಟರ್ ಬಳಿ ಸಹ ನೂಕು ನುಗ್ಗುಲಾಗುತ್ತೆ. ಆ ನೂಕು ನುಗ್ಗುಲಾದಂತಹ ಒಬ್ಬ ಮಹಿಳೆ ಸಾವಾಗುತ್ತೆ. ಆ ಸಾವಿಗೆ ಸಂಬಂಧಪಟ್ಟಂತೆ Chakkadapally police ಠಾಣೆಯಲ್ಲಿ, ಹೈದರಾಬಾದ್ನ Chakkadapally police ಠಾಣೆಯಲ್ಲಿ FIR ದಾಖಲಾಗುತ್ತೆ. ಅಲ್ಲು ಅರ್ಜುನ್ ಸೇರಿದಂತೆ ಹಲವರು ವಿರುದ್ಧ ದಾಖಲಾಗುವಂತಹ FIR. ಆ FIRಗೆ ಸಂಬಂಧಪಟ್ಟಂತೆ ಅಲ್ಲು ಅರ್ಜುನ್ ಕೂಡ ಬಂಧನ ಮಾಡುವಂತಹ ಒಂದು ಕೆಲಸ ನಿನ್ನೆ ಬೆಳಗ್ಗೆ Chakkadapally police ಠಾಣೆಯ ವ್ಯಾಪ್ತಿಯಲ್ಲಿರುವಂತಹ ಪೊಲೀಸರು ಮಾಡ್ತಾರೆ. ನೇರವಾಗಿ ಅಲ್ಲು ಅರ್ಜುನ್ ಮನೆಗೆ ಹೋಗ್ತಾರೆ, ನಿಮ್ಮನ್ನ ಬಂಧಿಸ್ತಾ ಇದೀವಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟು ಬಂಧನ ಮಾಡ್ತಾರೆ. ಈ ನಡುವೆ Chakkadapally police ಠಾಣೆಯಲ್ಲಿ ದಾಖಲಾಗಿದ್ದಂತಹ FIR ಅನ್ನ ಪ್ರಶ್ನೆ ಮಾಡಿ ಅಲ್ಲು ಅರ್ಜುನ್ ಹೈಕೋರ್ಟ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಆದ್ರೆ ಹೈಕೋರ್ಟ್ ಅಲ್ಲಿ ಆ ಅರ್ಜಿಯನ್ನ ವಿಚಾರಣೆಗೆ ತೆಗೆದುಕೊಳ್ಳೋದಿಲ್ಲ. ಯಾವಾಗ Chakkadapally ಪೊಲೀಸರು ಅಲ್ಲು ಅರ್ಜುನ್ ಅವರನ್ನ ಬಂಧನ ಮಾಡಿ JMFC court ಮುಂದೆ ಹಾಜರುಪಡಿಸ್ತಾರೋ, JMFC ನ್ಯಾಯಾಲಯ 14 ದಿನಗಳ ಕಾಲ ಅವರನ್ನ ಬಂಧನ ಮಾಡೋದಕ್ಕೆ, ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ. ಎಚ್ಚೆತ್ಕೊಂಡಂತಹ ಅಲ್ಲು ಅರ್ಜುನ್ ಪರ ವಕೀಲರು ಹೈಕೋರ್ಟ್ಗೆ ನೇರವಾಗಿ ಹೋಗ್ತಾರೆ. ಕೂಡಲೇ FIR ರದ್ದು ಕೋರಿ ಸಲ್ಲಿಸಿರುವಂತಹ ಅರ್ಜಿಯನ್ನ ವಿಚಾರಣೆ ಮಾಡಬೇಕು ಅನ್ನುವಂತಹ ಒಂದು ಮನವಿಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆಗುವಂತಹ ಒಂದು ವಾದ ಮತ್ತೆ ಪ್ರತಿವಾದ ಏನಿದೆ, ಆ ಸಂದರ್ಭದಲ್ಲೇ ಬರುವಂಥದ್ದು ಸಂವಿಧಾನ ರಕ್ಷಣೆ ಮಾಡುವಂಥ ಒಂದು ಕೆಲಸ ಆಗಬೇಕು, ಸಂವಿಧಾನಕ್ಕೆ ಧಕ್ಕೆ ಆದಂತಹ ಒಂದು ಸಂದರ್ಭದಲ್ಲಿ ಕೋರ್ಟುಗಳು ಮಧ್ಯಪ್ರವೇಶ ಮಾಡಬೇಕು. ಈ ಪ್ರಕರಣ ಅದಕ್ಕೆ ಎತ್ತಿಡಿಯುವ ಆ ರೀತಿಯಾದಂಥ ಒಂದು ತೀರ್ಪು ಬರುವಂಥ ಒಂದು ಪ್ರಕರಣ ಅನ್ನುವಂಥದ್ದನ್ನ ಅಲ್ಲು ಅರ್ಜುನ್ ಪರ ವಕೀಲರು ಪದೇ ಪದೇ ಹೇಳುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಹಾಗಾದ್ರೆ ಅಲ್ಲು ಅರ್ಜುನ್ ಪರ ವಕೀಲರು ವಾದ ಮಂಡನೆ ಮಾಡುವಂಥ ಒಂದು ಸಂದರ್ಭದಲ್ಲಿ ತೋರಿದಂತಹ ಒಂದು ಚಾಣಕ್ಯತೆ ಏನು?
ಈ ಹಿಂದಿನ ಹಲವು ಪ್ರಕರಣಗಳಲ್ಲಿ ಇಡೀ ದೇಶಾದ್ಯಂತ, ಅದು ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ಪೊಲೀಸರು FIR ಮಾಡುವಂಥ ಒಂದು ಸಂದರ್ಭದಲ್ಲಿ ಲೋಪದೋಷಗಳನ್ನು ಮಾಡಿ ಕೊನೆ ಕ್ಷಣದಲ್ಲಿ ಆರೋಪಿಗಳು ಪಾರಾಗ್ತಿದ್ರು. ಆ ಎಲ್ಲವನ್ನೂ ಕೂಡ ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಒಂದು ಕೆಲಸ ಅಲ್ಲು ಅರ್ಜುನ್ ಪರ ವಕೀಲರು ಮಾಡ್ತಾರೆ. ಹಾಗಾದ್ರೆ ಮೊದಲನೇದಾಗಿ ಅಲ್ಲು ಅರ್ಜುನ್ ಪರ ವಕೀಲರು ವಾದ ಮಂಡನೆ ಮಾಡಿದ್ದು 4 ಅಂಶಗಳನ್ನ ಇಟ್ಕೊಂಡು. ಒಂದು, ಈ ಪ್ರಕರಣದಲ್ಲಿ ಏನು ವೈಕೇರಿಯಸ್ ಲೈಬಿಲಿಟಿ ಅಂದ್ರೆ ನಾನು ಮಾಡುವಂತಹ ಒಂದು ಕೃತ್ಯದಿಂದ, ನನ್ನ ಬೆಂಬಲಿಗರು ಮಾಡುವಂಥ ಒಂದು ಕೃತ್ಯದಿಂದ ನಾನೇ ಜವಾಬ್ದಾರಿ ಆಗ್ತೀನಿ, ಇಲ್ಲವೇ ನನ್ನ ಸರ್ವೆಂಟ್ ಮಾಡುವಂಥ ಒಂದು ಕೃತ್ಯಕ್ಕೆ ನಾನೇ ಜವಾಬ್ದಾರ ಅನ್ನುವಂಥ ಒಂದು ತತ್ವ ಇಲ್ಲಿ ಅನ್ವಯ ಆಗುತ್ತಾ? ಖಂಡಿತವಾಗಿ ಕೂಡ ಈ ಪ್ರಕರಣದಲ್ಲಿ ಈ ತತ್ವ ಅನ್ವಯ ಆಗೋದಿಲ್ಲ ಅನ್ನುವಂಥದ್ದನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಕಲ್ಪಬಲ್ ಹೋಮಿಸೈಡ್, ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಪೊಲೀಸರು ಹೇಳುವಂಥದ್ದೇ ಕಲ್ಪಬಲ್ ಹೋಮಿಸೈಡ್. ಹಾಗಾದ್ರೆ ಕಲ್ಪಬಲ್ ಹೋಮಿಸೈಡ್ ಅಂದ್ರೆ ಏನು, ಕಾನೂನಲ್ಲಿ ಇದಕ್ಕೆ ಏನ್ ಅರ್ಥ ಇದೆ ಅಂತ? ಕಲ್ಪಬಲ್ ಹೋಮಿಸೈಡ್ ಅಂದ್ರೆ ನಾನು ಮಾಡುವಂತ ಒಂದು ಕೃತ್ಯದಿಂದ ಒಂದು ಸಾವಾಗ್ಬೋದು, ಒಂದು ಮರಣ ಆಗ್ಬೋದು, ಆತ ಸಾವಿಗೀಡಾಗ್ಬೋದು ಅನ್ನುವಂತಹ ಯೋಚನೆ ತಲೆಯಲ್ಲಿದ್ದು ಮಾಡುವಂತಹ ಒಂದು ಕೃತ್ಯ. ಆ ಕೃತ್ಯದಿಂದ ಸಾವಾದ್ರೆ ಅದು ಮರ್ಡರಷ್ಟೇ ಅಪರಾಧ, ಮರ್ಡರಷ್ಟೇ ಪರಿಣಾಮಕಾರಿಯಾದಂತಹ ಒಂದು ಕೆಲಸ. ಆಗ ಮರ್ಡರ್ಗೆ ಯಾವ ರೀತಿಯಾದಂತಹ ಒಂದು ಸೆಕ್ಷನ್ಗಳಿದಾವೋ ಅದೇ ಸೆಕ್ಷನ್ಗಳನ್ನ ಇದಕ್ಕೆ ಅಡೌಟ್ ಮಾಡುವಂತ ಒಂದು ಕೆಲಸ ಆಗುತ್ತೆ. ಜೊತೆಗೆ ಶಿಕ್ಷೆಯೂ ಕೂಡ ಕೊಡುವಂತ ಒಂದು ಸಂದರ್ಭದಲ್ಲಿ ಅಷ್ಟೇ ಕೊಡ್ತಾರೆ. ಎರಡೂ ಪ್ರಶ್ನೆಗಳು ನ್ಯಾಯಾಲಯದ ಮುಂದೆ ಅಲ್ಲು ಅರ್ಜುನ್ ಪರ ವಕೀಲರು ಇಡುವಂಥದ್ದು. ಒಂದು ಕಲ್ಪಬಲ್ ಹೋಮಿಸೈಡ್, ಅಲ್ಲು ಅರ್ಜುನ್ ಪರ ಅಲ್ಲು ಅರ್ಜುನ್ ಜೊತೆ ಹೋಗಿದ್ದಂತಹ ಅವರ ಹಿಂದೆ ಇದ್ದಂತಹ ಅವರು ನೂಕುದ್ರು ಅನ್ನೋ ಕಾರಣಕ್ಕೆ, ದೂಕುದ್ರು ಅನ್ನೋ ಕಾರಣಕ್ಕೆ ಆಕೆ ಬಿದ್ಲು ಸತ್ತು ಅನ್ನುವಂಥದ್ದು, ಅದಕ್ಕೂ ಮತ್ತೆ ಅಲ್ಲು ಅರ್ಜುನ್ಗೂ ಏನು ಸಂಬಂಧ? ಅಲ್ಲು ಅರ್ಜುನ್ ನೇರವಾಗಿ ತಳ್ಳಿಲ್ಲ, ಹೀಗಾಗಿ ಅದಕ್ಕೂ ಆಕೆಯ ಸಾವಿಗೂ ಮತ್ತೆ ಅಲ್ಲು ಅರ್ಜುನ್ಗೂ ಸಂಬಂಧ ಇಲ್ಲ. ಜೊತೆಗೆ ಅಲ್ಲು ಅರ್ಜುನ್ ಹಿಂದೆ ಇದ್ದಂತಹ ಅವರ ಬಾಡಿ ಗಾರ್ಡ್ಸ್ ಮಾಡಿದ ಕೃತ್ಯದಿಂದ ಅದಾಗಿದೆ ಅಂತ ಎಲ್ಲೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಹೀಗಾಗಿ ಅಲ್ಲು ಅರ್ಜುನ್ ಜಾಮೀನಿಗೆ ಅರ್ಹರು. ಜೊತೆಗೆ ಸಂವಿಧಾನದ ದತ್ತವಾಗಿ ಸಿಕ್ಕಿರುವಂತಹ ಆರ್ಟಿಕಲ್ 14, ನಾವು ಆರ್ಟಿಕಲ್ 14 ಮತ್ತೆ ಆರ್ಟಿಕಲ್ 21, ಆರ್ಟಿಕಲ್ 21 ಜೀವಿಸುವಂತಹ ಒಂದು ಹಕ್ಕು. ಮೊದಲನೇದಾಗಿ ಯಾವುದೇ ಒಬ್ಬ ವ್ಯಕ್ತಿ ಆರೋಪಿಗೆ ಜಾಮೀನು ಪಡೆಯುವಂಥದ್ದು ಅವನ ಆದ್ಯತೆಯ ಮೇರೆಗೆ ಇರುವಂತಹ ಒಂದು ಕಾನೂನು, ಅದು ಅವನ ಕರ್ತವ್ಯ, ಅವನ ಹಕ್ಕು. ನಾನು ಆ ತಪ್ಪನ್ನ ಮಾಡೇ ಇಲ್ಲ, ನನಗೂ ಆ ತಪ್ಪಿಗೂ ಸಂಬಂಧವೇ ಇಲ್ಲ ಅನ್ನುವಂಥ ಒಂದು ಸಂದರ್ಭದಲ್ಲಿ ಮೊದಲನೇದಾಗಿ ಆತನಿಗೆ ಜಾಮೀನು ಪಡೆಯುವಂತಹ, ಜಾಮೀನು ಕೇಳುವಂತಹ ಒಂದು ಅಧಿಕಾರ ಮತ್ತೆ ಹಕ್ಕು ಇದ್ದೇ ಇರುತ್ತೆ. ಹಾಗಾಗಿ ಜೀವಿಸುವಂತಹ ಒಂದು ಹಕ್ಕಿನ ಅಡಿಯಲ್ಲಿ ಅಲ್ಲು ಅರ್ಜುನ್ಗೆ ಜಾಮೀನು ಕೊಡಬೇಕು. ಜೊತೆಗೆ ಸಾಮಾನ್ಯ ವ್ಯಕ್ತಿಯನ್ನ ಯಾವ ರೀತಿಯಾಗಿ ನಾವು ಟ್ರೀಟ್ ಮಾಡ್ತೀವೋ ಇಂಥ ಪ್ರಕರಣಗಳು ಬಂದಾಗ ಒಬ್ಬ ಹೀರೋ ಆಗಿರ್ಬೋದು, ಸೆಲೆಬ್ರಿಟಿ ಆಗಿರ್ಬೋದು, ಒಬ್ಬ ರಾಜಕಾರಣಿ ಆಗಿರ್ಬೋದು, ಅವರನ್ನು ಕೂಡ ಸಾಮಾನ್ಯ ವ್ಯಕ್ತಿ ಅಂತಾನೆ ಪರಿಗಣಿಸ್ಬೇಕು. ಆತ ಹೀರೋ ಅಂದ ತಕ್ಷಣ ಅವರು ಆತನನ್ನ ಜೈಲಿಗೆ ಕಳಿಸುವಂಥದ್ದು ಸರಿಯಲ್ಲ. ಇದನ್ನ ಪದೇ ಪದೇ ಹೇಳುವಂತಹ ಒಂದು ಕೆಲಸ ಅಲ್ಲು ಅರ್ಜುನ್ ಪರ ವಕೀಲರು ಮಾಡ್ತಾರೆ. ಹೀಗಾಗಿ ಒಂದು ಆರ್ಟಿಕಲ್ 21 ವೈಲೇಷನ್ ಮಾಡಿ ಜಾಮೀನು ತಿರಸ್ಕಾರ ಮಾಡಿರುವಂತಹ JMFC court ಆದೇಶ ಸರಿಯಿಲ್ಲ.
ಜೊತೆಗೆ ಕಲ್ಪಬಲ್ ಹೋಮಿಸೈಡ್ ಅನ್ನುವಂಥದ್ದು ಇಲ್ಲಿ ಅಟ್ರಾಕ್ಟ್ ಆಗೋದಿಲ್ಲ. ಜೊತೆಗೆ ತನ್ನ ಬೆಂಬಲಿಗರು ಮಾಡಿದಂಥ ಒಂದು ಕೃತ್ಯಕ್ಕೆ ಅಲ್ಲು ಅರ್ಜುನ್ ಕಾರಣಕರ್ತರಾಗೋದಿಲ್ಲ. ಹೀಗಾಗಿ ಈ ಮೂರು ವಿಚಾರಗಳನ್ನ ಆಧಾರವಾಗಿಟ್ಕೊಂಡು, ಈ ನಾಲ್ಕು ವಿಚಾರಗಳನ್ನ ಆಧಾರವಾಗಿಟ್ಕೊಂಡು ಜಾಮೀನು ಕೊಡಬೇಕು ಅನ್ನುವಂತಹ ಒಂದು ಪ್ರಮುಖ ವಾದವನ್ನ ಅಲ್ಲು ಅರ್ಜುನ್ ಪರ ವಕೀಲರು ಮಾಡುವಂಥದ್ದು. ಆ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಕೂಡ ಹೇಳ್ತಾರೆ, ನ್ಯಾಯಮೂರ್ತಿಗಳು ಕೂಡ ಹೇಳ್ತಾರೆ, ಈ ಪ್ರಕರಣದಲ್ಲಿ ಆ ರೀತಿ ಕಾನೂನಿನ ಉಲ್ಲಂಘನೆ ಆಗಿರುವಂಥದ್ದಾಗಿರ್ಬೋದು, ಇಲ್ಲವೇ ನೇರವಾಗಿ ಅಲ್ಲು ಅರ್ಜುನ್ ಪಾತ್ರ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಹೀಗಾಗಿ ಇದು ಜಾಮೀನಿಗೆ ಅರ್ಹವಾದಂತಹ ಒಂದು ಪ್ರಕರಣ. ಕೆಳ ನ್ಯಾಯಾಲಯ ಯಾವ ರೀತಿಯಾಗಿ ನಿರ್ಧಾರ ಮಾಡ್ತೋ ಗೊತ್ತಿಲ್ಲ. ಈ ಹಿನ್ನೆಲೆಯಲ್ಲಿ 4 ವಾರಗಳ ಕಾಲ ಅಲ್ಲು ಅರ್ಜುನ್ ಅವರಿಗೆ ಮಧ್ಯಂತರ ಜಾಮೀನನ್ನ ಕೊಡ್ತೀವಿ. ಇಲ್ಲಿ ಪೊಲೀಸರು ಮೇಲ್ನೋಟಕ್ಕೆ ತನಿಖೆ ಮಾಡುವಂತ ಒಂದು ಸಂದರ್ಭದಲ್ಲಿ, FIR ದಾಖಲು ಮಾಡುವಂತ ಒಂದು ಸಂದರ್ಭದಲ್ಲಿ ಕೆಲವೊಂದಷ್ಟು ಲೋಪದೋಷಗಳು ಇರುವಂತದ್ದು ಎದ್ದು ಕಾಣಿಸ್ತಾ ಇದೆ. ಹೀಗಾಗಿ ಈ ಪ್ರಕರಣವನ್ನ ಒಬ್ಬ ಹೀರೋ ಇಲ್ಲ ಸೆಲೆಬ್ರಿಟಿ ಅನ್ನೋದನ್ನ ನೋಡ್ದೇನೆ ನಾವು ಸಾಮಾನ್ಯ ವ್ಯಕ್ತಿಗೆ ಯಾವ ರೀತಿಯಾಗಿ ಕಾನೂನು ಪಾಲನೆ ಆಗುತ್ತೋ ಅದೇ ಕಾನೂನು ಸೆಲೆಬ್ರಿಟಿಗೂ ಕೂಡ ಅನ್ವಯ ಆಗುತ್ತೆ ಅನ್ನೋದರ ವಿಚಾರವನ್ನ ಇಟ್ಕೊಂಡು ಹಿಂದೆ ಅರ್ಣಬ್ ಗೋಸ್ವಾಮಿ ಪ್ರಕರಣ ಆಗಿರ್ಬೋದು, ನಿನ್ನೆ ಅಷ್ಟೇ ಜಾಮೀನು ಸಿಕ್ಕಿರುವಂತಹ ದರ್ಶನ್ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ಪ್ರಕರಣಗಳಲ್ಲಿ ಇಡೀ ದೇಶಾದ್ಯಂತ ಹೈಕೋರ್ಟ್ಗಳು ಹಾಗೂ ಸುಪ್ರೀಂ ಕೋರ್ಟ್ಗಳು ಕೊಟ್ಟಿರುವಂತಹ ಒಂದು ತೀರ್ಪುಗಳನ್ನ ಆಧರಿಸಿ ಕೊನೆಯದಾಗಿ ಹೈಕೋರ್ಟ್, ತೆಲಂಗಾಣದ ಹೈಕೋರ್ಟ್ ಬಹಳಷ್ಟು ಸ್ಪಷ್ಟವಾದಂತಹ ಒಂದು ಆದೇಶವನ್ನು ಹೊರಡಿಸುತ್ತೆ. ಈ ಪ್ರಕರಣ ಜಾಮೀನಿಗೆ ಅರ್ಹವಾದಂತಹ ಒಂದು ಪ್ರಕರಣ. ಈ ಪ್ರಕರಣದಲ್ಲಿ ಅಲ್ಲು ಅರ್ಜುನ್ ಪಾತ್ರ ನೇರವಾಗಿ ಇಲ್ಲ, ಪೊಲೀಸರು ನಡ್ಕೊಂಡಂತ ಒಂದು ರೀತಿ ಎಲ್ಲ ಒಂದು ಕಡೆ ಪೊಲಿಟಿಕಲ್ ಮೋಟಿವೇಟೆಡ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಅಲ್ಲು ಅರ್ಜುನ್ ಅವ್ರಿಗೆ ಮಧ್ಯಂತರ ಜಾಮೀನನ್ನ ಮಂಜೂರು ಮಾಡ್ತಾ ಇದ್ದೀವಿ, ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ತೀರ್ಪನ್ನ ಕೊಡುತ್ತೆ. ಹೀಗಾಗಿ ಪೊಲೀಸರು ಆಗಿಂದಾಗೆ, ಇದು ಕೇವಲ ತೆಲಂಗಾಣ ಪೊಲೀಸರಿಗೆ ಅಷ್ಟೇ ಅನ್ವಯ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, FIR ದಾಖಲು ಮಾಡುವಂತ ಒಂದು ಸಂದರ್ಭದಲ್ಲಿ ಸಾಮಾನ್ಯ ಜ್ಞಾನವನ್ನ ಬಳಸೋದಿಲ್ಲ. ಯಾವ ಸೆಕ್ಷನ್ ಅಟ್ರಾಕ್ಟ್ ಆಗುತ್ತೆ, ಯಾರಿಗೆ ಯಾವ ಸೆಕ್ಷನ್ ಅನ್ನ ಹಾಕಿದ್ರೆ, ಯಾವ ಕೊಲೆ, ಯಾವ ಪ್ರಕರಣಕ್ಕೆ ಯಾವ ಸೆಕ್ಷನ್ ಅನ್ನ ನಾವು ಹಾಕಿದ್ರೆ ಆ ಪ್ರಕರಣ ನಿಂತ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಸರಿಯಾಗಿ ನೋಡ್ದೇನೆ ಹಾಕುವಂತಹ FIRಗಳಿಂದಾಗಿ ಹಲವು ಬಾರಿ ಕೋರ್ಟುಗಳಲ್ಲಿ ಸರ್ಕಾರಕ್ಕೆ ಹಿನ್ನಡೆ ಆಗುತ್ತೆ. ಯಾವ ಪೊಲೀಸ್ ಸ್ಟೇಷನ್ ಅಂತ ಬಂದಾಗ ಪೊಲೀಸ್ ಸ್ಟೇಷನ್ ಅಂತ ಯಾರು ಹೇಳಲ್ಲ, ಆಮೇಲೆ ಅದು government of Telangana, government of Karnataka ಅಂತಾನೆ ರಿಜಿಸ್ಟರ್ ಆಗುವಂಥದ್ದು. ಸರ್ಕಾರಗಳು ಆಗಿಂದಾಗೆ ಇಂಥ ಪ್ರಕರಣಗಳು ಅಲ್ಲಿ ಸೋಲೋದು ಯಾಕೆ ಅಂತ ಹೇಳಿದ್ರೆ, ಪೊಲೀಸರು ಪ್ರಾಥಮಿಕ FIR ದಾಖಲು ಮಾಡುವಂಥ ಸಂದರ್ಭ, ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟನ್ನು ದಾಖಲು ಮಾಡುವಂಥ ಒಂದು ಸಂದರ್ಭದಲ್ಲಿ ಮಾಡುವಂತಹ ತಪ್ಪುಗಳಿಂದಲೇ ಇಂತಹ ಒಂದು ಸಮಸ್ಯೆಗಳು ಆಗುವಂಥದ್ದು. ನಿನ್ನೆ ತೆಲಂಗಾಣದಲ್ಲೂ ಕೂಡ ಎಲ್ಲ ಒಂದು ಕಡೆ ಪೊಲಿಟಿಕಲ್ ಮೋಟಿವೇಟೆಡ್ ಆಗಿ ಪೊಲೀಸರು ವರ್ತನೆ ಮಾಡಿದ್ರ ಅನ್ನುವಂತಹ ಒಂದು ಪ್ರಶ್ನೆಗಳು ಕೂಡ ಈಗ ಉಟ್ಕೊಂಡಿದ್ದಾವೆ.